ಈ ದಿನದ ದೇವರ ವಾಕ್ಯ 1 ಸಮುವೇಲನು 12ನೇ ಅಧ್ಯಾಯ 22ನೇ ವಾಕ್ಯ. ಆದರೆ ಯೆಹೋವನು ತನ್ನ ಜನರನ್ನು ಕೈಬಿಡುವುದಿಲ್ಲ. ಯೆಹೋವನು ನಿಮ್ಮನ್ನು ಸ್ವಂತ ಜನರನ್ನಾಗಿ ಮಾಡಿಕೊಳ್ಳಲು ಇಷ್ಟಪಟ್ಟನು. ಆದುದರಿಂದ ಆತನು ತನ್ನ ಮಹತ್ತಾದ ಹೆಸರಿನ ನಿಮಿತ್ತವಾಗಿ ನಿಮ್ಮನ್ನು ತ್ಯಜಿಸುವುದಿಲ್ಲ. ನಾವು ಆರಾಧಿಸುವ ದೇವರ ಹೆಸರು ಮಹತ್ವವುಳ್ಳ ಹೆಸರು, ಅದು ಮಹಿಮೆಯುಳ್ಳ ಹೆಸರು. ಆ ಹೆಸರಿನ ಕೆಳಗಡೆ ಆಶ್ರಯವಾಗಿ ಬಂದಿರುವ ನಮ್ಮನ್ನು ಎಂದೆಂದಿಗೂ ಕೈಬಿಡುವುದೇ ಇಲ್ಲ. ಲೋಕದ ಜನರಾಗಿದ್ದ ನಮ್ಮನ್ನು, ಲೋಕದ ಹಿಂದೆ ಅಲಿಯುತ್ತಾ ಸುತ್ತುತ್ತಿದ್ದ ನಮ್ಮನ್ನು ತಮ್ಮ ಜನರಾಗುವಂತೆ ದೇವರು ಇಷ್ಟಪಟ್ಟು ಮಾಡಿಕೊಂಡಾರೆ. ಯಾವುದಕ್ಕಾಗಿ? ಕೈ ಬಿಡುವುದಕ್ಕಾಗಿಯೇ? ಇಲ್ಲ, ಇಲ್ಲವೇ ಇಲ್ಲ ನನ್ನ ಪ್ರಿಯ ಜನರೇ. ಈ ದಿನ ನಾವು ಕಾಣುವಂತಹ ಪರಿಸ್ಥಿತಿಗಳು ಬಹುಶಃ ದೇವರು ನಮ್ಮನ್ನು ಕೈಬಿಟ್ಟಾರೋ ಎಂಬ ಪರಿಸ್ಥಿತಿಯನ್ನು ನೋಡಿಕೊಂಡು ನಾವು ಅಂದುಕೊಳ್ಳಬಹುದು. ದೇವರ ವಾಕ್ಯವು ಹೇಳುತ್ತದೆ, ಅವರು ನಮ್ಮನ್ನು ಅವರ ಜನರಾಗಿ ಕಷ್ಟದಿಂದಲೂ ಅಲ್ಲ, ವ್ಯಸನದಿಂದಲೂ ಅಲ್ಲ, ಇಷ್ಟಪಟ್ಟು ಮಾಡಿಕೊಂಡರು. ಆ ರೀತಿಯಾದ ದೇವರು ನಮ್ಮನ್ನು ಯಾವ ರೀತಿ ಹೇಗೆ ಕೈಬಿಡುತ್ತಾರೆ? ಅವರು ಎಂದೆಂದಿಗೂ ಕೈಬಿಡುವುದಿಲ್ಲ. ನಿಮ್ಮ ಪರಿಸ್ಥಿತಿಗಳಲ್ಲಿ ದೇವರು ಕೈ ಬಿಡುವುದಿಲ್ಲ ಎಂಬ ಈ ಅರಿಕೆಯೊಂದಿಗೆ ಈ ದಿನದಲ್ಲಿ ಹಾದು ಹೋಗುವಂತೆಯೂ ಕರ್ತನ ಹೆಸರನ್ನು ಘನಪಡಿಸುವುದಕ್ಕೆ ನಮಗೆ ದೇವರು ಕೃಪೆಯನ್ನು ಅನುಗ್ರಹಿಸಲಿ. ಆಮೇನ್.